Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ರಾಷ್ಟ್ರ ಪ್ರಶಸ್ತಿ ಪಡೆದ ಬೆಟ್ಟದ ಹೂ ಚಿತ್ರೀಕರಣಗೊಂಡ ಶಾಲೆ ಟಾರ್ಪಲ್ ಹಾಕಿ ಮಕ್ಕಳಿಗೆ ಪಾಠ ಹೇಳಿಕೊಡುವ ದುಸ್ಥಿತಿಗೆ ಬಂದಿದೆ. ಅಪ್ಪು ಶರ್ಲಿ ಮೇಡಮ್ಗೆ ಹೂ ತರ್ತೀನಿ ಅಂತ ಹೇಳಿದ ಸ್ಕೂಲ್ ಇದು. ಅಪ್ಪು, ಪುನೀತ್ ಅಂದ ತಕ್ಷಣವೇ ನೆನಪಾಗೋದು ಕಾಫಿನಾಡಿನ ಆ ಶಾಲೆ. ಶರ್ಲಿ ಮೇಡಮ್ಗೆ ಹೂ ತರ್ತೀನಿ ಅಂತ ಸ್ಕೂಲ್ನಲ್ಲಿ ಹೇಳ್ತಿದ್ದ ಸ್ಕೂಲ್ ಅದು. ಆ ಶಾಲೆಗೆ ಈಗ ವರುಣಾಘಾತವಾಗಿದೆ. ಇರೋ ಎರಡು ಕೊಠಡಿಗಳು ಸೋರುತ್ತಿದ್ದು ಟಾರ್ಪಲ್ ಹಾಕಿ ಪಾಠ ಹೇಳ್ತಿದ್ದಾರೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಬೆಟ್ಟದ ಹೂ ಚಿತ್ರ ಯಾರಿಗೆ ತಾನೇ ನೆನಪಿಲ್ಲ ಹೇಳಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡು ರಾಷ್ಟ್ರ ಪ್ರಶಸ್ತಿ ಪಡೆದ ಬೆಟ್ಟದ ಹೂ ಚಿತ್ರ. ಅಪ್ಪು ಓದಿದ ಪಾಠಶಾಲೆ ಇವತ್ತಿಗೂ ಇದೆ. ಆದರೆ ಆ ಶಾಲೆಯ ಪರಿಸ್ಥಿತಿ ನೋಡಿದರೆ ನಿಜಕ್ಕೂ ಬೇಸರವಾಗುತ್ತೆ. ಕಟ್ಟಡಕ್ಕೆ ಟಾರ್ಪಲ್ ಹೊದಿಕೆ, ಶಾಲೆ ಉಳಿಸುವಂತೆ ಗ್ರಾಮಸ್ಥರಲ್ಲಿ ಮನವಿ. ಹೀಗೆ ಟಾರ್ಪಲ್ನಿಂದ ಮುಚ್ಚಿರುವ ಇದೇ ಶಾಲೆಯಲ್ಲಿ ಬೆಟ್ಟದ ಹೂ ಚಿತ್ರವನ್ನು ಅಪ್ಪು ವಿದ್ಯಾಭ್ಯಾಸದ ಚಿತ್ರೀಕರಣ ನಡೆದಿತ್ತು. ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತ ಸಾಲಿನ ಅತ್ತಿಗುಂಡಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸದ್ಯ ವರುಣಾಘಾತಕ್ಕೆ ತತ್ತರಿಸಿ ಹೋಗಿದೆ. ಸದ್ಯ ಎರಡು ಕೊಠಡಿ ಇರುವ ಈ ಶಾಲೆ ಮಳೆಯಿಂದ ಸೋರುತ್ತಿದ್ದು ಟಾರ್ಪಲ್ನಿಂದ ಮುಚ್ಚಲಾಗಿದೆ. ರಾಜ್ಯದ ಎತ್ತರ ಸ್ಥಳದಲ್ಲಿರೋ ಅತ್ತಿಗುಂಡಿ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತೆ. ಇದಲ್ಲದೆ ಅತಿ ಮಂಜಿನಿಂದ ಕೂಡಿರುತ್ತೆ. ಈ ಹಿಂದೆ ಮಕ್ಕಳ ಹಾಜರಾತಿ ಇಲ್ಲದ ಕಾರಣ ಶಾಲೆಯನ್ನು ಬಂದ್ ಮಾಡಲಾಗಿತ್ತು. ಆದರೆ ಅಪ್ಪು ನೆನಪು ಎಂದೆಂದಿಗೂ ಶಾಶ್ವತವಾಗಿರಬೇಕು ಎಂದು ಗ್ರಾಮಸ್ಥರೇ ಹೇಗೋ ಇರೋ ಮಕ್ಕಳನ್ನು ಸೇರಿಸಿ ಮತ್ತೆ ಶಾಲೆ ತೆರೆಯುವಂತೆ ನೋಡಿಕೊಂಡಿದ್ರು. ಎರಡು ಕೊಠಡಿ ಇರುವ ಈ ಶಾಲೆಯಲ್ಲಿ ಸದ್ಯ ಒಂಬತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆದರೆ ಶಾಲಾ ಕಟ್ಟಡ ಮಳೆಯಿಂದಾಗಿ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿದೆ. ಹೀಗಾಗಿ ಅಪ್ಪು ನೆನಪಿಗಾಗಿ ಇರುವ ಈ ಶಾಲೆಯನ್ನು ದುರಸ್ತಿಗೊಳಿಸಿ ಮಕ್ಕಳಿಗೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ನೀಡಬೇಕಾಗಿ ಗ್ರಾಮಸ್ಥರು ಮನವಿ ಮಾಡಿಕೊಳ್ತಿದ್ದಾರೆ..